Hello everyone, welcome to our YouTube channel. So ಇವತ್ತು ನಾವು ಫೈವ್ ಮಿನಿಟ್ಸಲ್ಲಿ ಹೇಗೆ ನೀವು ಸಾಂಬಾರನ್ನ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಒಂದು ಪ್ಯಾನ್ಗೆ ಆಯಿಲ್ನ ಹಾಕ್ಕೊಂಡು ನಂತರ ಸಾಸಿವೆ, ಜೀರಿಗೆ ಹಾಕಿ ಅದು ಚಟಪಟ ಅಂತ ಸಿಡಿಯೋ ತನಕ ವೇಟ್ ಮಾಡಿ. ನೀವು ವರ್ಕಿಂಗ್ ವುಮನ್ ಆಗಿರ್ಬೋದು, ಏನಾದ್ರು ಕೆಲಸ ಇದ್ದರೆ ಫೈವ್ ಮಿನಿಟ್ಸ್ನಲ್ಲಿ ಇದನ್ನು ಮಾಡ್ಬೋದು. ನಂತರ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವು ಮೂರನ್ನು ಹಾಕಿ ನೀಟಾಗಿ ಅದು ಗೋಲ್ಡನ್ ಬ್ರೌನ್ ಈರುಳ್ಳಿ ಬರೋ ತನಕ ಮಾಮೂಲಿ ನೀಟಾಗಿ ಅದನ್ನು ಫ್ರೈ ಮಾಡಿ. ನೋಡಿ, ಫ್ರೈ ಮಾಡ್ತಿದ್ದೀವಿ ನಾವು, ನೀಟಾಗಿ ಫ್ರೈ ಆಗಬೇಕದು. ಈಗ ಫ್ರೈ ಆಗ್ತಿದ್ದಾಗೇ ನಾವು ಅದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ಆಲ್ಮೋಸ್ಟ್ ಖಾರದ ಪುಡಿ ಹಾಕಿದ್ದೀವಿ. ಅದನ್ನು ನೀಟಾಗಿ ಖಾರದ ಪುಡಿ ಮಿಕ್ಸ್ ಆದಮೇಲೆ ಅದಕ್ಕೆ ನಾವು ಸಾಲ್ಟ್ ಆ್ಯಡ್ ಮಾಡ್ತಿದ್ದೀವಿ. ನೀರು ನೀಟಾಗಿ ಅದು ಮಿಕ್ಸ್ ಮಾಡಬೇಕು, ನೀರು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ನಂತರ ಸಾಲ್ಟು ಟೂ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ. ಸೊ ಅದು ನೀಟಾಗಿ ಮಿಕ್ಸ್ ಆದಮೇಲೆ ಸ್ಟವ್ನ ಆಫ್ ಮಾಡಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟೆ ಮೊಸರು. ಸೊ ಒಂದು ಕಪ್, ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀವಿ ನಾವು. ಇವಾಗ ಅದನ್ನು ಒಗ್ಗರಣೆ ಮಾಡಿರ್ಕೊಂಡು ಒಗ್ಗರಣೆಗೆ ಆ್ಯಡ್ ಮಾಡ್ತಿದ್ದೀವಿ. ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ. ನೀಟಾಗೆಲ್ಲ ಮಿಕ್ಸ್ ಆದಮೇಲೆ ಸೊ it is ready. ಅನ್ನದ ಜೊತೆಗೆ ಸರ್ವ್ ಮಾಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ ಮಾಡಿ.